ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಕಳೆದ 1.5-2 ವರ್ಷಗಳಿಂದ ಇಂದಿನ ಯುವಕರು ಮತ್ತು ಯುವತಿಯರು ನೆಲ ಜಲ ಭಾಷೆಗಾಗಿ ನೊಂದವರ ಪರ, ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಪರ, ಭ್ರಷ್ಟರ ವಿರುದ್ಧ, ಅನ್ಯಾಯಗಳ ವಿರುದ್ಧ ಹೋರಾಟ ಮಾಡುವುದು ಬಿಟ್ಟು ಸಾಮಾಜಿಕ ಜಾಲತಾಣವನ್ನು ದುರುಪಯೋಗ ಪಡಿಸ್ಕೊಂಡು ತಮ್ಮ ತಮ್ಮ ದ್ವಿಚಕ್ರ ವಾಹನಗಳಲ್ಲಿ ವೀಲಿಂಗ್ ಮಾಡುವುದರ ಮೂಲಕ ಈ ನಾಡಿಗೆ ಕಂಟಕವಾಗಿ ಪರಿಣಮಿಸ್ತಾ ಇದ್ದಾರೆ. ನಾವು ನೋಡ್ತಾ ಇದ್ದೇವೆ. ಇವತ್ತು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಜೊತೆ ಸುಮಾರು 65-70 ವರ್ಷ ವಯಸ್ಸಾಗಿರ್ತಕ್ಕಂಥ ಹಿರಿಯ ನಾಗರಿಕರು ನಮ್ಮ ಸಾಮಾಜಿಕ ಜಾಲತಾಣವನ್ನು ನೋಡಿ ನಮಗೆ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ. ಇವ್ರ ಜನ್ಮಕ್ಕೆ ಬೆಂಕಿ ಹಾಕ, ಇವ್ರಿಗೆ ಮಾನ ಮರ್ಯಾದಿಲ್ವಾ ಅಂತ, ಇವ್ರ ಯುವಕರು ಮುಂದಿನ ಪ್ರಜೆಗಳು ಅಂತ ವೇದಿಕೆಗಳ ಮೇಲೆ ಅಂತ ರಾಜಕಾರಣಿಗಳು ಸಹ ಇವತ್ತು ವೀಲಿಂಗ್ ಮಾಡೋರ್ಗೆ ಕಾನೂನು, ಕಠಿಣವಾದಂಥ ಕಾನೂನು ಕ್ರಮ ಕೈಗೊಳ್ಳದೇನೆ ಇವತ್ತು ದಿನದಿಂದ ದಿನಕ್ಕೆ ಇಂಥ ಅಪಘಾತಗಳು, ಅನ್ಯಾಯಗಳು, ದೌರ್ಜನ್ಯಗಳು ದಿನದಿಂದ ದಿನ ಹೆಚ್ಚುತ್ತಾ ಇದೆ. ಇವತ್ತು ಯೋಚನೆ ಮಾಡಬೇಕು ಈ ನಾಡಿನ ಮತದಾರ ಬಂಧುಗಳೇ, ಈ ಯುವಕರೇ, ನಿಜವಾಗ್ಲೂ ನಿಮಗೆ ಮುಂದಿನ ಮುಂದಿನ ದಿನಗಳಲ್ಲಿ ಪ್ರಾಮಾಣಿಕವಾಗಿ, ದಕ್ಷತೆಯಿಂದ, ಧೈರ್ಯದಿಂದ ಬಾಳ್ಬೇಕು, ಜೀವನ ನಡೆಸಬೇಕು ಅಂದ್ರೆ ಇವತ್ತಿಂದ ನೀವು ಹೋರಾಟದ ಕಡೆ ಗಮನ ಹರಿಸ್ಬೇಕು, ಪ್ರಶ್ನೆ ಮಾಡೋ ಕಡೆ ಗಮನ ಹರಿಸ್ಬೇಕು. ಅದು ಬಿಟ್ಬಿಟ್ಟು ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕಿ ನಿಮ್ಗೆ ಮಾನ ಮರ್ಯಾದಿಲ್ವಾ ಅಂತ ನಿಮ್ಗೆ ವೀಲಿಂಗ್ ಮಾಡೋದ್ರಲ್ಲಿ ಏನಿದೆ ಮಜಾ? ವೀಲಿಂಗ್ ಮಾಡೋದ್ರಲ್ಲಿ ಒಂದು ಪ್ರಾಣಹಾನಿ ಆಗುತ್ತೆ, ಬೇರೆಯವರ ಜೀವನದಲ್ಲಿ ಚೆಲ್ಲಾಟ ಆಡ್ದಂಗಾಗುತ್ತೆ. ಇಂತಹ ಸನ್ನಿವೇಶಗಳನ್ನ ದಿನದಿಂದ ದಿನ ಒಬ್ಬೊಬ್ರು ಹೆಣ್ಮಕ್ಳ ತೊಡೆ ಮೇಲೆ ಕುಣ್ಸ್ಕೊಂಡು ಆ ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ, ಭಾರತ ಆಂಬೆ ಅಂತೀವಿ, ಕನ್ನಡ ಆಂಬೆ ಅಂತೀವಿ, ನಿಮ್ಗೆ ಮಾನ ಮರ್ಯಾದಿಲ್ರೋ? ನಿಮ್ಗೆ ಮಾನ ಮರ್ಯಾದಿಲ್ವಾ? ಗಂಡು ಮಕ್ಕಳು ಈ ತೊಡೆ ಮೇಲೆ ಕೂತ್ಕೊಂಡು ಅಲ್ಲಿ ಕಿಸ್ಕೊಂಡು ಥೂ ನಿಮ್ ಜನ್ಮಕ್ಕೆ ಬೆಂಕಿ ಹಾಕವ್ರೆ. ನಿಮ್ಗೆ ಮಾನ ಮರ್ಯಾದೆ ಇದ್ರೆ ಇವತ್ತಿಂದ ಪ್ರಾಮಾಣಿಕವಾಗಿ, ದಕ್ಷತೆಯಿಂದ, ಧೈರ್ಯದಿಂದ ಪ್ರಶ್ನೆ ಮಾಡುವುದ್ರ ಮೂಲಕ ಈ ನಾಡಿಗೆ ಮನುಷ್ಯರಾಗಿ ಸಮಾಜ ಮುಖಿ ಕೆಲಸಗಳು ಮಾಡುವುದ್ರ ಮೂಲಕ ನಿಮ್ಮ ಜೀವನವನ್ನ ಪಾವನ ಮಾಡ್ಕೊಳ್ಳಿ, ನಿಮ್ಮ ಜೀವನವನ್ನ ಸ್ವಾರ್ಥಕ ಮಾಡ್ಕೊಳ್ಳಿ. ಅದು ಬಿಟ್ಬಿಟ್ಟು ಅಡ್ಡದಾರಿ ಹಿಡ್ಕೊಂಡು ಸಾಮಾಜಿಕ ಜಾಲತಾಣವನ್ನ ಸದುಪಯೋಗ ದುರುಪಯೋಗ ಪಡಿಸ್ಕೊಂಡು ಈ ಅಶ್ಲೀಲ ಚಿತ್ರಗಳು ಹಾಕೊಂಡು ನಿಮ್ಗೆ ಥೂ ಏನ ಇದಕ್ಕೆ ಕಾನೂನುಗಳು, ಕೆಲವು ಕಾನೂನುಗಳು ಬದಲಾಗಬೇಕಾಗಿದೆ. ಸರ್ಕಾರ, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಇವತ್ತು ಸಾಮಾಜಿಕ ಜಾಲತಾಣದಿಂದ ಪ್ರಾಮಾಣಿಕ ಯುವಕರು, ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಮಕ್ಕಳು ಅಶ್ಲೀಲ ದಿಕ್ಕು ಸಾಗ್ತಾ ಇದ್ದಾರೆ.
ಅಲ್ಲೋಲ ಕಲ್ಲೋಲ ಆಗುವಂತ ಸನ್ನಿವೇಶಗಳು ತುಂಬಾ ಹತ್ರ ಇದೆ. ಏ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕವ್ರೆ ಉನ್ನತವಾದ ಮಟ್ಟದಲ್ಲಿ ಇರ್ತಕ್ಕಂಥ ಅಧಿಕಾರಿಗಳೇ, ನಿಮ್ಮ ಮಕ್ಕಳು ಹಾಳಾಗ್ತಾ ಇದ್ರೆ ಕಣ್ರಿ ಅವಿವೇಕಿಗಳೇ. ಏ, ಉನ್ನತವಾದ ಮಟ್ಟದಲ್ಲಿ ಇರ್ತಕ್ಕಂಥ ರಾಜಕಾರಣಿಗಳೇ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕವ್ರೆ. ನಿಮ್ಗೆ ಮಾನ ಮರ್ಯಾದೆ ಇದ್ರೆ, ಸಂವಿಧಾನದ ಮೇಲೆ ಬದ್ಧತೆ ಇದ್ರೆ, ನಿಮಗೆ ಜನ್ಮ ಕೊಟ್ಟಂತ ತಂದೆ ತಾಯಿ ಮೇಲೆ ನಿಮ್ಗೆ ಪ್ರೀತಿ ವಿಶ್ವಾಸ ಇದ್ರೆ, ನೀವು ಪ್ರಾಮಾಣಿಕವಾಗಿ ನಿಮ್ಮ ಮಕ್ಕಳನ್ನ ಜೀವನ ಪರ್ಯಂತ ಚೆನ್ನಾಗಿರ್ಬೇಕು ಅಂತ ಅನ್ನೋದಿದ್ರೆ, ಈ ಕೂಡಲೇ ಕಾನೂನನ್ನ ಸಡಿಲಗೊಳಿಸ್ಬೇಡಿ, ತೀವ್ರತೆಗೊಳಿಸಿ. ಕಾನೂನೇ ಜನಗಳಿಗೆ ಇವತ್ತು ಭಯ ಇಲ್ದಂಗೆ ಆಗ್ಬಿಟ್ಟಿದೆ. ಅಂತಂತ ಅವಿವೇಕ ಅಧಿಕಾರಿಗಳು, ಅಂತಂತ ರಾಜಕಾರಣಿಗಳು ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ ಇಡೀ ದೇಶನೇ ಕುಳಿಗೆಡಿಸ್ತಾ ಇದ್ರಲ್ರಿ, ನಿಮ್ಗೆ ಮಾನ ಮರ್ಯಾದಿಲ್ವೇನ್ರಿ? ಆ ಸರ್ಕಾರಿ ಕೆಲಸ ಅಂತ, ದೇವ್ರ ಕೆಲಸ ಅಂತ ಒಂದ್ ಕಡೆ ಅಂತೀವಿ, ಜನನಾಯಕ ಅಂದ್ರೆ ಜನಸೇವೆ ಮಾಡುವಂತ ಧೀಮಂತ ನಾಯಕ ಅಂತೀವಿ. ನೀವು ಮಾನ ಮರ್ಯಾದೆ ಇಲ್ದಂಗೆ ಅಧಿಕಾರ ಚಲಾಯಿಸ್ತಾ ಇದ್ರಿ, ಮಾನ ಮರ್ಯಾದೆ ಇಲ್ದಂಗೆ ರಾಜಭಾರ ಮಾಡ್ತಾ ಇದ್ರಿ. ಇದೇ ರೀತಿ ಮುಂದುವರೆದ್ರೆ ಮಕ್ಕಳು ಜಿಗುಪ್ಸೆ ಪಡಬೇಕಾಗತ್ತೆ. ಸ್ವಲ್ಪ ಮುಂದಿನ ದಿನಗಳಲ್ಲಾದರೂ ಆ ಬಸವಣ್ಣವ್ರು ನೆನ್ಸ್ಕೊತೀರಿ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ ವೇದಿಕೆಗಳ ಮೇಲೆ ಅಂಬೇಡ್ಕರ್ ಅವ್ರು ಹೇಳ್ತಿದ್ದೀರಿ, ಮಹಾನೀಯವ್ರ ಹೆಸರು ಹೇಳ್ತಿದ್ದೀರಿ, ಬಸವಣ್ಣವ್ರ ಹೆಸರು ಹೇಳ್ತಿದ್ದೀರಿ, ಕುವೆಂಪು ಅವ್ರ ಹೆಸರು ಹೇಳ್ತಿದ್ದೀರಿ, ಮಾಡಬಾರ್ದು ಅಲ್ಕ ಕೆಲಸ ಮಾಡ್ತಾ ಇದ್ರಿ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ. ಥೂ, ಯಾವ ಜನ್ಮ, ಯಾವ ತಲೆ ಎತ್ಕೊಂಡು ಹೆಂಗೆ ಇದ್ರಿ, ತಲೆ ಎತ್ಕೊಂಡು ಸಮಾಜದಲ್ಲಿ ಹೆಂಗೆ ಓಡಾಡ್ತೀರಾ? ನಿಮ್ಗೆ ಮಾನ ಮರ್ಯಾದೆ ಇಲ್ದಿದ್ದಾವೆ ನೀವು. ದಯಮಾಡಿ ಈ ವೀಲಿಂಗ್ ಮಾಡೋರ್ಗೆ ಮುಂದಿನ ದಿನಗಳಲ್ಲಿ ಜೈಲ್ ಶಿಕ್ಷೆ ಅನುಭವಿಸ್ಬೇಕು ಅವರು. ಹೆಣ್ಮಕ್ಳಾಗ್ಲಿ ಗಂಡು ಮಕ್ಳಾಗ್ಲಿ ವೀಲಿಂಗ್ ಮಾಡ್ಕೊಂಡು ಸಾರ್ವಜನಿಕರಿಗೆ ತೊಂದರೆ ಕೊಡ್ತಾರೆ. ಕಾನೂನಡಿಯಲ್ಲಿ ಅವ್ರಿಗೆ ಶಿಕ್ಷೆಗೆ ಒಳಪಡಿಸ್ಬೇಕು, ಅತಿ ಹೆಚ್ಚು ದಂಡ ವಿಧಿಸಬೇಕು, ವಾಹನಗಳನ್ನು ವಶಪಡಿಸಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಆಗ್ರಹಿಸುವುದರ ಮೂಲಕ ಒತ್ತಾಯಿಸ್ತೇವೆ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.